ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಇಂಗಳ ಮರದ ಕೆಳಗೆ ಸೀತೆಯ ಆಭರಣದಿಂದ ಉದುರಿದ ರತ್ನಗಳನ್ನು, ಆಕೆಯ ಪಟ್ಟವಸ್ತ್ರದಿಂದ ಉದುರಿದ ನೂಲುಗಳನ್ನು ನೋಡಿ ಭರತನು ದುಃಖಿಸಿದುದು ಎಂಬ ಎಂಬತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಗುಹನು ಹೇಳಿದ ಮಾತುಗಳೆಲ್ಲವನ್ನು ಭರತನು ಕೇಳಿ ಮಂತ್ರಿಗಳೊಡನೆ ಆ ಇಂಗಳದ ಮರದ ಕೆಳಕ್ಕೆ ಬಂದು ರಾಮನು ಮಲಗಿದ್ದ ಹಾಸಿಗೆಯನ್ನು ನೋಡಿ ತನ್ನ ಮಾತೆಯರೆಲ್ಲರನ್ನೂ ಕುರಿತು, ಎಲೈ ಜನನಿಯರೇ, ಮಹಾತ್ಮನಾದ ರಾಮನು ರಾತ್ರಿಯಲ್ಲಿ ಇಲ್ಲಿಯೇ ಮಲಗಿದ್ದನಂತೆ. ಇದೋ ಈ ಹಾಸಿಗೆ ಎಲ್ಲವೂ ಕದಲಿರುವುದನ್ನು ನೋಡಿರಿ. ಮಹಾಭಾಗ್ಯಕ್ಕೆಡೆಯಾದ ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿ ಭಾಗ್ಯಶಾಲಿಯಾಗಿ ಧೀಮಂತನೆನಿಸಿಕೊಂಡು ರಾಜಾಧಿರಾಜನಾದ ದಶರಥನ ಪುತ್ರನೆನಿಸಿಯು ರಾಮನು ಹೀಗೆ ಬರೀ ನೆಲದ ಮೇಲೆ ಮಲಗಬೇಕಾಗಿ ಬಂತಲ್ಲವೇ? ಈ ದುರವಸ್ಥೆಯು ಎಂದಿಗೂ ಆತನಿಗೆ ಉಚಿತವಲ್ಲ. ಮೃದುವಾದ ಜಿಂಕೆಯ ಚರ್ಮವನ್ನು ಮೇಲೆ ಹೊದ್ದಿಸಿ ಸರ್ವೋತ್ತಮವಾದ ದುಪ್ಪಟಿಗಳಿಂದ ಕೂಡಿ ಶೀತೋಷ್ಣಾದಿ ಕಾಲಗಳಿಗೆ ತಕ್ಕಂತೆ ವಿಧ ವಿಧವಾದ ಸುಖಶಯ್ಯೆಯಲ್ಲಿ ಯಾವಾಗಲೂ ಮಲಗುತ್ತಿದ್ದ ಪುರುಷ ಶ್ರೇಷ್ಠನಾದ ರಾಮನು ಹೀಗೆ ಬರೀ ನೆಲದ ಮೇಲೆ ಮಲಗಬೇಕೆಂದರೆ ವಿಮಾನಗಳಿಗೆ ಸಮಾನವಾದ ಉಪ್ಪರಿಗೆಗಳ ಮೇಲೆಯೂ ಕೂಟಾಗಾರಗಳಲ್ಲಿಯೂ ಚಿನ್ನದಿಂದಲೂ ಬೆಳ್ಳಿಯಿಂದಲೂ ಚಿತ್ರ ಕೆಲಸ ಮಾಡಲ್ಪಟ್ಟು ಉತ್ತಮವಾದ ರತ್ನಗಂಬಳಿಗಳಿಂದ ಹೊದ್ದಿಸಲ್ಪಟ್ಟ ನೆಲಗಟ್ಟುಗಳಲ್ಲಿಯೇ ಪುಷ್ಪೋಪಹಾರಗಳಿಂದ ವಿಚಿತ್ರವಾಗಿಯೂ ಅಗರು ಚಂದನಗಳಿಂದ ಸುವಾಸಿತವಾಗಿಯೂ ಬಿಳಿ ಮೇಘದಂತೆ ಹೊಳೆಯುತ್ತಿರುವ ಸೌಧಗಳಲ್ಲಿಯೂ ಕಿವಿಗಿಂಪಾಗಿ ಕೂಗುತ್ತಿರುವ ಗಿಳಿಗಳ ಗಾನಗಳಿಂದ ಮನೋಹರವಾದ ಪ್ರಾಸಾದಗಳಲ್ಲಿಯೂ ಸುಗಂಧ ಶೀತಲವಾದ ವಾಯು ಸಂಚಾರವುಳ್ಳ ಮೇಲು ಮನೆಗಳಲ್ಲಿಯೂ ಚಿನ್ನದ ಗೋಡೆಗಳಿಂದ ಮೇರು ಪರ್ವತಕ್ಕೆ ಸಮಾನವಾದ ನೇತ್ರಾನಂದಕರವಾದ ಮಹೋನ್ನತ ಗ್ರಹಗಳಲ್ಲಿಯೂ ಸುಖವಾಗಿ ಮಲಗುತ್ತಿದ್ದ ಆ ರಾಮನು ಈ ಕಾಡಿನಲ್ಲಿ ನೆಲದ ಮೇಲೆ ಹೇಗೆ ಮಲಗಿದ್ದನು ಮತ್ತು ಆತನನ್ನು ನಿದ್ರೆಯಿಂದ ಎಚ್ಚರಗೊಳಿಸುವುದಕ್ಕಾಗಿ ಒಂದು ಕಡೆಯಲ್ಲಿ ಗಾನಗಳು, ಮತ್ತೊಂದು ಕಡೆಯಲ್ಲಿ ವಾದ್ಯಧ್ವನಿಗಳು, ಬೇರೊಂದು ಕಡೆಯಲ್ಲಿ ಅಂತಃಪುರ ಸ್ತ್ರೀಯರ ಕಾಲಂದುಗೆ ಮೊದಲಾದ ಆಭರಣಗಳ ಧ್ವನಿಗಳು, ಅಲ್ಲಲ್ಲಿ ಮೃದಂಗ ಧ್ವನಿಗಳು ಪರಂಪರೆಯಾಗಿ ಹೊರಡುತ್ತಿದ್ದುವಲ್ಲವೇ? ಹೀಗೆ ಮಂಗಳವಾದ್ಯಗಳಿಂದ ಯಾವಾಗಲೂ ಎಚ್ಚರಗೊಳಿಸಲ್ಪಡುತ್ತಿದ್ದ ರಾಮನನ್ನು ಇಲ್ಲಿ ಎಚ್ಚರಿಸುವವರಾರು? ಆತನು ನಿದ್ರೆ ತಿಳಿದಿದ್ದ ಮೇಲೆಯೂ ಕೂಡ ಸೂತಮಾಗದರೆ ಮೊದಲಾದ ಹೊಗಳು ಭಟ್ಟರು ಕಾಲೋಚಿತವಾದ ಪದಗಳನ್ನು ಹೇಳಿ ಸ್ತೋತ್ರ ಮಾಡಿ ವಂದಿಸುತ್ತಿದ್ದರಲ್ಲವೇ?
ಆತನು ಈ ಕಾಡಿನಲ್ಲಿ ಏಕಾಕಿಯಾಗಿದ್ದು ಹೇಗೆ ತಾನೇ ಮನಸ್ಸಿನಲ್ಲಿ ಕಳವಳಿಸದಿದ್ದನು? ಆ ಕಷ್ಟವೇ! ರಾಮನು ಹೀಗೆ ಹುಲ್ಲಿನ ಮೇಲೆ ಮಲಗಿದ್ದನೆಂದು ಹೇಳಿದರೆ ನನಗೆ ಇದರಲ್ಲಿ ಸ್ವಲ್ಪವೂ ನಂಬಿಕೆಯಿಲ್ಲ. ಇದು ನಿಜವೆಂದೇ ನನಗೆ ತೋರಲಿಲ್ಲ. ಇದೇನು, ನನ್ನ ಮನಸ್ಸಿನ ಭ್ರಮವೇನಾದರೂ ಉಂಟಾಗಿರಬಹುದೇ? ರಾಮನು ಈ ನೆಲದ ಮೇಲೆ ಮಲಗಿದ್ದನೆಂದು ನಾನೇನಾದರೂ ಸ್ವಪ್ನವನ್ನು ಕಂಡೆನೆ? ಹಾಗಿದ್ದರೂ ಇರಬಹುದು. ಇದು ಸ್ವಪ್ನವಲ್ಲದೆ ಬೇರೆ ಎಲ್ಲವೆಂದೇ ತೋರುವುದು. ಹಾಗಿಲ್ಲದಿದ್ದರೆ ಲೋಕದಲ್ಲಿ ನಡೆಯಲಾರದ ಈ ವಿಪರೀತ ಕಾರ್ಯಗಳೆಲ್ಲವೂ ನಡೆದಿರುವುದೆಂದು ಹೇಗೆ ತಾನೇ ನಂಬಬಹುದು? ದೈವಗತಿಗಿಂತಲೂ ಕಾಲಗತಿಯೇ ಬಲವತ್ತರವೆಂದು ನನಗೆ ತೋರುವುದು. ಹಾಗಿಲ್ಲದಿದ್ದರೆ ದಶರಥ ಪುತ್ರನಾದ ಆ ರಾಮನು ಹೀಗೆ ನೆಲದ ಮೇಲೆ ಮಲಗಬೇಕಾಗಿ ಬರುತ್ತಿತ್ತೆ? ವಿದೇಹ ರಾಜನಿಗೆ ಮಗಳಾಗಿ, ದಶರಥನಿಗೆ ಸೊಸೆಯಾಗಿ, ರಾಮನಿಗೆ ಕೈ ಹಿಡಿದ ಹೆಂಡತಿಯಾಗಿ ಲೋಕೋತ್ತರ ಸೌಂದರ್ಯವುಳ್ಳವಳೆನಿಸಿಕೊಂಡ ಆ ಸೀತೆಯು ಹೀಗೆ ನೆಲದ ಮೇಲೆ ಮಲಗುವುದೆಂದರೇನು? ಹಾ, ಇದೇ ನನ್ನ ಅಣ್ಣನು ಮಲಗಿದ್ದ ಹಾಸಿಗೆಯು. ಇದೆಲ್ಲವೂ ಕದಲಿರುವುದಲ್ಲವೇ? ಈ ಕಠಿಣವಾದ ನೆಲದಲ್ಲಿ ಆತನು ಕಷ್ಟದಿಂದ ಮಲಗಿ ತನ್ನ ಮೈಯನ್ನು ಹೊರಳಿಸಿದುದರಿಂದ ಈ ಹುಲ್ಲೆಲ್ಲವೂ ಕಂದಿರುವುದು. ಸೀತೆಯು ತಾನು ಧರಿಸಿದ ಆಭರಣಗಳೊಡನೆಯೇ ಈ ಹಾಸಿಗೆಯಲ್ಲಿ ಮಲಗಿದ್ದಂತೆ ತೋರುತ್ತದೆ. ಇದು ಅಲ್ಲಲ್ಲಿ ಚಿನ್ನದ ಪುಡಿಗಳು ಉದುರಿರುವುವು. ಇದು ಇಲ್ಲಿ ಸೀತೆಯು ತನ್ನ ಮೇಲು ಹೊತ್ತಿಗೆಯನ್ನು ತೆಗೆದಿಟ್ಟಿದ್ದಳೆಂದು ತೋರುವುದು. ಬಟ್ಟೆಯ ನೂಲುಗಳೆಲ್ಲವೂ ಅಲ್ಲಲ್ಲಿ ತಗುಲಿಕೊಂಡಿರುವವು. ಆ ಸೀತೆಯು ಎಲ್ಲಿ ಮಲಗಿದ್ದರೇನು? ಆಕೆಯು ಸುಕುಮಾರ್ ಬಹು ಸುಕುಮಾರಾಂಗಿಯಾಗಿ ಎಳೆ ಪ್ರಾಯದವಳಾಗಿದ್ದರು ಈ ಕಠಿಣವಾದ ನೆಲದ ಮೇಲೆ ಮಲಗಿದಾಗಲೂ ದುಃಖವನ್ನು ಕಾಣದಿರುವಳಲ್ಲ. ಇದರಿಂದ ಪತಿವ್ರತ ಸ್ತ್ರೀಯರಿಗೆ ಪತಿ ಸಾನ್ನಿಧ್ಯವೆಂಬುದು ಎಷ್ಟೇ ಕಷ್ಟದಲ್ಲಿಯೂ ಸುಖಕರವಾಗಿಯೇ ತೋರುವುದೆಂದು ಎಣಿಸುವೆನು. ಅಯ್ಯೋ, ರಾಮನು ಸೀತೆಯೊಡನೆ ಕೂಡಿ ದಿಕ್ಕಿಲ್ಲದವನಂತೆ ಹೀಗೆ ಕಠಿಣವಾದ ನೆಲದ ಮೇಲೆ ಮಲಗಿ ನನಗಾಗಿ ಈ ಕಷ್ಟವನ್ನು ಅನುಭವಿಸಬೇಕಾಯಿತಲ್ಲ. ನನಗಿಂತಲೂ ಪರಮಘಾತುಕನಾದವನು ಲೋಕದಲ್ಲಿ ಬೇರೊಬ್ಬನೂ ಇಲ್ಲವು. ಚಕ್ರವರ್ತಿ ಕುಲದಲ್ಲಿ ಹುಟ್ಟಿ ಸಮಸ್ತ ಜನಗಳಿಗೂ ಹಿತವನ್ನೇ ಕೋರುತ್ತಿರುವ ಆ ರಾಮನಿಗೂ ಈ ಅವಸ್ಥೆಯುಂಟಾಯಿತೆ. ಕನ್ನೈದಿಲೆಯಂತೆ ಶ್ಯಾಮಲ ವರ್ಣನಾಗಿ, ಕಮಲದಂತೆ ಕೆಂಪಾದ ಕಣ್ಣುಳ್ಳವನಾಗಿ ಪ್ರಿಯದರ್ಶನವಾಗಿರುವ ಆ ರಾಮನು ಜನ್ಮದಲ್ಲಿಯಾಗಲಿ, ಗುಣಗಳಲ್ಲಿಯಾಗಲಿ, ಶರೀರ ಲಕ್ಷಣಗಳಲ್ಲಿಯಾಗಲಿ ಯಾವ ಭಾಗದಲ್ಲಿ ನೋಡಿದರೂ ರಾಜ್ಯಾರ್ಹನಾಗಿ ಸುಖವನ್ನು ಅನುಭವಿಸುವುದಕ್ಕೆ ಅರ್ಹನೇ ಹೊರತು ಎಷ್ಟು ಮಾತ್ರವಾದರೂ ಇಂತಹ ದುಃಖಗಳನ್ನು ಅನುಭವಿಸುವುದಕ್ಕೆ ತಕ್ಕವನಲ್ಲ.
ಆತನು ಈಗ ಸುಖಾರ್ಹನಾದ ಮತ್ತು ಎಣೆಯಿಲ್ಲದ ಅಂತಹ ರಾಜ್ಯವನ್ನು ಬಿಟ್ಟು ನೆಲದ ಮೇಲೆ ಹೇಗೆ ತಾನೇ ಮಲಗಬಲ್ಲನು? ಮಹಾಭಾಗನಾದ ಲಕ್ಷ್ಮಣನು ಕಷ್ಟ ಕಾಲದಲ್ಲಿಯೂ ಬಿಡದೆ ಅಣ್ಣನಾದ ರಾಮನನ್ನು ಅನುವರ್ತಿಸಿರುವನಲ್ಲವೇ? ಆತನೇ ಧನ್ಯನು. ಕಾಡಿನಲ್ಲಿಯೂ ತನ್ನ ಪತಿಸೇವೆಯನ್ನು ಬಿಡದೆ ಆತನನ್ನು ಅನುಸರಿಸಿ ಹೋದ ಸೀತೆಯೇ ಕೃತಾರ್ಥಳು. ಇನ್ನು ನಮ್ಮ ಬಾಳೇಕೆ? ಆ ಮಹಾತ್ಮನನ್ನು ಬಿಟ್ಟು ನಾವೆಲ್ಲರೂ ಹೊರಗಾಗಿರುವುದರಿಂದ ಆತನು ನಮ್ಮ ಮಾತನ್ನೇ ಆದರಿಸುವನೋ ಇಲ್ಲವೋ ಎಂದು ಸಂದೇಹಿಸಬೇಕಾಗಿದೆ. ಅಂತಹ ಪ್ರಧಾನ ಪುರುಷನಿಲ್ಲದ ಮೇಲೆ ಈ ನಮ್ಮ ರಾಜ್ಯವೆಲ್ಲವೂ ಕೇವಲ ಶೂನ್ಯ ಪ್ರದೇಶದಂತೆಯೇ ನನಗೆ ತೋರಿರುವುದು. ದಶರಥನು ಮೃತನಾಗಿ ರಾಮನು ಕಾಡಿಗೆ ಹೋಗಿರುವುದರಿಂದ ಈ ರಾಜ್ಯವು ಅನಾಯಕವಾಗಿದ್ದರೂ ಮತ್ತೊಬ್ಬರು ಇದಕ್ಕೆ ಆಸೆಪಟ್ಟು ಬರಲಾರರೆಂದೇ ಎಣಿಸುವೆನು. ಆ ರಾಮನು ಕಾಡಿನಲ್ಲಿದ್ದರೂ ಆತನ ಬಾಹುವೀರ್ಯದಿಂದಲೇ ಈ ರಾಜ್ಯವು ಸುರಕ್ಷಿತವಾಗಿರಬೇಕೇ ಹೊರತು ಬೇರೆಯಲ್ಲ. ಈಗ ನಮ್ಮ ಅಯೋಧ್ಯೆಯಾದರೂ ಮೊದಲಿನಂತೆ ಸಮರ್ಥರಾದ ಹೊರಗಾವಲಿನವರು ಇಲ್ಲದೆ, ಒಳಗಾವಲು ಇಲ್ಲದೆ ತೆರೆದ ಬಾಗಿಲಾಗಿರುವುದು. ಅದರಲ್ಲಿ ಆನೆ ಕುದುರೆಗಳನ್ನು ಆಯಾ ಸ್ಥಾನಗಳಲ್ಲಿ ಕಟ್ಟಿಡುವವರು ಇಲ್ಲವು. ಅಲ್ಲಿನ ಸೈನ್ಯಗಳಿಗೂ ಸ್ವಲ್ಪವಾದರೂ ಹರ್ಷವಿಲ್ಲ. ಪಾಲಕರೂ ಇಲ್ಲದೆ ಅನಾಯಕವಾಗಿ ಕೇವಲ ದುರ್ದಶೆಯಿಂದ ಇರುವುದು. ಅಲ್ಲಿ ನಗರ ರಕ್ಷಣೆಗೆ ಬೇಕಾದ ಸಾಧನಗಳು ತಪ್ಪಿ ಹೋಗಿರುವವು. ಅದಕ್ಕೆ ಸುತ್ತ ಕಾವಲು ಇಲ್ಲದಿರುವುದು. ಈ ಸ್ಥಿತಿಯಲ್ಲಿದ್ದರು ರಾಮ ಭಯದಿಂದ ಶತ್ರುರಾಜರು ಅದಕ್ಕೆ ಆಸೆ ಪಡದಿರುವರು. ವಿಷಮಿಶ್ರವಾದ ಭಕ್ಷಣಗಳನ್ನು ಕಂಡರೆ ಹೇಗೋ ಹಾಗೆ ಹೆದರಿ ಹಿಂಜರಿಯುವರು. ಅದು ಹೇಗಾದರೂ ಹೋಗಲಿ, ಇದು ಮೊದಲುಗೊಂಡು ನಾನು ರಾಮನ ಮಾರ್ಗವನ್ನೇ ಅವಲಂಬಿಸುವೆನು. ಬರೀ ನೆಲದ ಮೇಲೆಯೋ ಅಥವಾ ಹುಲ್ಲಿನ ಮೇಲೆಯೋ ಮಲಗುವೆನು. ಗೆಡ್ಡೆಗಳನ್ನು ತಿಂದು ಕಾಲವನ್ನು ಕಳೆಯುವೆನು. ಜಟೆಯನ್ನು ಕಟ್ಟಿ ನಾರುಮಡಿಯನ್ನು ಉಡುವೆನು. ಇದುವರೆಗೆ ಕಳೆದು ಹೋದುದು ಹೋಗಲಿ, ಇನ್ನು ಮುಂದೆ ರಾಮನು ಕಾಡಿನಲ್ಲಿರಬೇಕಾದ ಕಾಲವನ್ನು ಆತನಿಗೆ ಪ್ರತಿಯಾಗಿ ನಾನೇ ಕಾಡಿನಲ್ಲಿ ಸುಖವಾಗಿದ್ದು ಕಳೆಯುವೆನು. ಹೀಗೆ ಮಾಡುವುದರಿಂದ ರಾಮನ ಪ್ರತಿಜ್ಞೆಗೂ ಭಂಗ ಉಂಟಾಗುವುದಿಲ್ಲ. ನಾನು ಕಾಡಿನಲ್ಲಿರುವಾಗ ನನ್ನ ಸಹಾಯಕ್ಕಾಗಿ ಶತ್ರುಘ್ನನು ನನ್ನ ಸಂಗಡ ಬರುವನು. ಲಕ್ಷ್ಮಣನೊಡನೆ ರಾಮನೇ ಅಯೋಧ್ಯೆಯನ್ನು ಪಾಲಿಸುತ್ತಿರಲಿ. ಅಯೋಧ್ಯೆಯಲ್ಲಿ ಬ್ರಾಹ್ಮಣರೆಲ್ಲರೂ ರಾಮನಿಗೆ ಅಭಿಷೇಕವನ್ನು ನಡೆಸಬೇಕೆಂದು ಎಷ್ಟೋ ಕುತೂಹಲವುಳ್ಳವರಾಗಿರುವರು. ಅವರೆಲ್ಲರೂ ಅಭಿಷೇಕವನ್ನು ನಡೆಸಲಿ. ದೇವತೆಗಳು ನನ್ನಲ್ಲಿ ಪ್ರಸನ್ನರಾಗಿ ಈ ನನ್ನ ಕೋರಿಕೆಯನ್ನು ಸಲ್ಲಿಸಿಕೊಡುವರೇ?
ಆ ಭಾಗ್ಯವು ನನಗೆ ಲಭಿಸುವುದೇ? ಅದರ ಚಿಂತೆಯು ಹಾಗಿರಲಿ. ನಾನಾದರೂ ಈಗ ರಾಮನ ಬಳಿಗೆ ಹೋಗಿ ಆತನಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಆತನನ್ನು ಅನೇಕ ವಿಧದಲ್ಲಿ ಪ್ರಾರ್ಥಿಸಿ ಪ್ರಸನ್ನನಾಗುವಂತೆ ಮಾಡುವೆನು. ಹಾಗಿದ್ದರೂ ಆತನು ನನ್ನಲ್ಲಿ ಅನುಗ್ರಹವನ್ನು ತೋರಿಸದಿದ್ದರೆ ಆತನು ಕಾಡಿನಲ್ಲಿ ಇರುವವರೆಗೂ ನಾನು ಆತನನ್ನೇ ಅನುವರ್ತಿಸುತ್ತಾ ಕಾಡಿನಲ್ಲಿಯೇ ಇದ್ದು ಬಿಡುವೆನು. ಆತನಿಗೆ ನಾನು ಒಡಹುಟ್ಟಿದ ತಮ್ಮನು ಮಾತ್ರವೇ ಅಲ್ಲ, ದಾಸಭೂತನಾಗಿಯೂ ಇರುವೆನು. ಹೀಗಿರುವ ನನ್ನನ್ನು ಆತನು ಎಂದಿಗೂ ಉಪೇಕ್ಷಿಸಲಾರನು ಎಂದನು. ಇಲ್ಲಿಗೆ ಎಂಬತ್ತ ಎಂಟನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.